ನಾಡದ್ರೋಹಿ ರಮ್ಯಾ ಅವರಿಗೆ, ನಾಡದ್ರೋಹಿ ಕಮಲ ಹಾಸನ್ಗೆ, ನಾಡದ್ರೋಹಿ.
ಅಂತ ಹೇಳಿಕೆ ತಂದು ಅವ್ರ ತಂದೆ ಇದ್ದಾಗ ಆ ಕಮಲಾಸನ ಬಂದಾಗ ಅವನಿಗೆ ತಂದಿ ತಗ್ಗಿಕೊಂಡ್ರೆ ಅವನ 3 ದಿನ ಜಳಕ ಮಾಡಿಲ್ಲಂತ. ಇದು ಎಂತ ಒಂದು ಯಾರಾದ್ರೂ ನಂಬೋದ ಇದು? ಅಂತ ಕಮಲಾಸನ್ಗೆ ಈಗ ನಮ್ಮ ಕನ್ನಡ.
ಏನು ನಮ್ಮ ಕನ್ನಡ ಭಾಷೆಗೆ ತಮಿಳರಿಂದ ಕನ್ನಡ ಹುಟ್ಟಿದ್ದೇನು ಅಂತ ಉದ್ದಟನೆಯ ಮಾತುಗಳನ್ನು ಹೇಳಿರುವಂತ ಲಫಂಗ ಚಿತ್ರನಟ ಕಮಲ್ ಹಾಸನನ ಒಂದು ತಕ್ಕ ಶಾಸ್ತಿ ಮಾಡಲು ಇವತ್ತು ನಾವೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಇವತ್ತು ಬಸವಣ್ಣನ ಮೂರ್ತಿಯ ಮುಂದೆ ಆ ಒಂದು ನಾಡದ್ರೋಹಿಗೆ ಅವನ ಒಂದು ಭಾವಚಿತ್ರಕ್ಕೆ ಚಪ್ಪಲಿ ಸೇವೆ ಮಾಡುವ ಮುಖಾಂತರ ಅವನ ಭೂತದಾನ ಮಾಡಲಿಕ್ಕೆ ಇವತ್ತು ನಾವು ಬಂದಿದ್ದೇವೆ. ಬಂಧುಗಳೇ, ನಾವು ಇವತ್ತೆಲ್ಲರೂ ಒಂದು ಅರ್ಥ ಮಾಡ್ಕೋಬೇಕು. ಈ ನಾಡಿನ ಬಗ್ಗೆ ಅವಹೇಳನಕಾರಿ ಮಾತನಾಡುವಂತ ನಾಡದ್ರೋಹಿಗಳಿಗೆ ಯಾವತ್ತೂ ಕೂಡ ಇದೇ ರೀತಿ ಉತ್ತರ ಕೊಡುತ್ತೆ ಅನ್ನುವಂಥದ್ದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಯಾವುದೇ ಒಬ್ಬ ನಾಡದ್ರೋಹಿಗೆ ನಾವು ನಾಡಿನ ಬಗ್ಗೆ, ಭಾಷೆಯ ಬಗ್ಗೆ ಮಾತನಾಡುವಾಗ ಯಾರನ್ನೂ ಕೂಡ ನಾವು ಬಿಡುವುದಕ್ಕೆ ಕೊಡ್ತೇವೆ. ನೀವೇನಾದ್ರೂ ಕಮಲ್ ಹಾಸನ ಚಿತ್ರವನ್ನ ಇಲ್ಲಿ ಪ್ರದರ್ಶನ ಮಾಡಿದ್ರೆ ನಿಮ್ಮ ಚಿತ್ರಮಂದಿರಗಳಿಗೆ ಯಾವ ರೀತಿ ಟೈರ್ಗೆ ಬೆಂಕಿ ಬಿದ್ದರೆ ನಿಮ್ಮ ಚಿತ್ರಮಂದಿರಗಳು ಕೂಡ ನಾವು ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡ್ತೇವೆ. ನಾವು ಜೈಲಿಗೆ ಹೋದ್ರೆ ಅಂಜೋದಿಲ್ಲ. ನಮ್ಮ ತಾಯಿ ನಾಡಿಗೆ ಯಾರು ಅಪಮಾನ ಮಾಡ್ತಾರೆ ಅವರಿಗೆ ಇನ್ನು ನಾವು ಗೌರವ ಸಿಗೋದಿಲ್ಲ.
ಬಸವನ ಬಾಗೇವಾಡಿಯ ನಮ್ಮ ಅಶೋಕ್ ಹರ್ವಾಳ್ ಅವರ ನೇತೃತ್ವದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಏನು ಇವತ್ತು ತಮಿಳುನಾಡಿನಲ್ಲಿ ಕೂತ್ಕೊಂಡು ಯಾವುದೋ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ತಮಿಳಿನಿಂದ, ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಹುಟ್ಟಿದ್ದು ಅನ್ನುವಂತ ಹೇಳಿಕೆಯನ್ನ ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ನಮ್ಮ ಗ್ರಾಮ ಘಟಕದ ಕಾರ್ಯಕರ್ತರ ಒಂದು ನೇತೃತ್ವದಲ್ಲಿ ಇವತ್ತು ಆ ತಮಿಳಿನ ನಟ ಕಮಲ್ ಹಾಸನ್ ವಿರುದ್ಧ ಇಲ್ಲಿ ಒಂದು ಭೂತ ದಹನ ಮಾಡಿ ಅವನಿಗೆ ಚಪ್ಪಲಿ ಸೇವೆ ಮಾಡುವಂತ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಇವತ್ತು ಮಾಡಿದ್ದಾಗಿದೆ. ಬಂಧುಗಳೇ, ಇವತ್ತು ನಾವೆಲ್ಲರೂ ಏನ್ ಹೇಳ್ತಿದೀವಿ ಅಂತಂದ್ರೆ, ನಮ್ಮ ನಾಡು ನುಡಿ ನೆಲದ ಜಲದ ಭಾಷೆಗೆ ಯಾವನಾದ್ರೂ ಬಂದಿದ್ದೆ ಆದಲ್ಲಿ ಅವನಿಗೆ ಚಪ್ಪಲಿ ಸೇವೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿತವಾಗಿ ಮಾಡುತ್ತೆ ಅನ್ನುವಂಥದ್ದು ಇವತ್ತು ನೀವು ಅಪ್ಕೋಬೇಕು. ಯಾರೇ ಇರ್ಲಿ, ಇವತ್ತು ರಾಜಕಾರಣಿ ಇರ್ಲಿ, ಚಿತ್ರನಟರು ಇರ್ಲಿ, ಇವತ್ತು ಯಾರೇ ಇವತ್ತು ನಮ್ಮ ನಾಡಿನ ಬಗ್ಗೆ, ನಮ್ಮ ಭಾಷೆಯ ಬಗ್ಗೆ, ನಮ್ಮ ನಾಡಿನ ಗಣ್ಯರ ಬಗ್ಗೆ ಮಾತನಾಡಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ಕಾರಣಕ್ಕೂ ಸಹಿಸುವುದಿಲ್ಲ ಅನ್ನುವಂಥದ್ದು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ನಾರಾಯಣಗೌಡರ ಸಂದೇಶ.
ನಾವು 5ನೇ ತಾರೀಕಿಗೆ ಏನು ಚಿತ್ರಮಂದಿರ ಬಿಡುಗಡೆ ಆಗುತ್ತೆ ಅನ್ನುವಂಥದ್ದು ಕಮಲ್ ಹಾಸನ್ ಅವರ ಒಂದು ಏನು ಹೇಳಿಕೆ ಇದೆ, ಆ ಹೇಳಿಕೆಗೆ ನಾವೊಂದು ಉತ್ತರ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇವೆ. ಯಾವ್ದಾದ್ರೂ ಚಿತ್ರಮಂದಿರದಲ್ಲಿ ಕಮಲ್ ಹಾಸನ ಚಿತ್ರಮಂದಿರ ಬಿಡುಗಡೆ ಆದ್ರೆ ಕರವೇ ಕಾರ್ಯಕರ್ತರು ನುಗ್ಗಿ ಆ ಚಿತ್ರಮಂದಿರವನ್ನು ಸಂಪೂರ್ಣವಾಗಿ ಧ್ವಂಸ ಮಾಡುತ್ತೆ. ಆ ನಾಡದ್ರೋಹಿಗೆ ನಮ್ಮ ನೆಲದಲ್ಲಿ ಯಾವುದೇ ಕಾರಣಕ್ಕೂ ಪ್ರದರ್ಶನ ಆಗ್ಲಿಕ್ಕೆ ಕರವೇ ಸೈನಿಕರು ಬಿಡುವುದಿಲ್ಲ ಅನ್ನುವಂಥದ್ದು ನಮ್ಮ ಸಂದೇಶ. ಬಿಟ್ಟಿದೆ ರಾಜಕಾರಣಿಗಳಿಗೆ. ಅವರಿಗೆ ಚುನಾವಣೆ ಬಂದಾಗ ಕನ್ನಡದ ಬಗ್ಗೆ ಗೌರವ ಬರುತ್ತೆ, ಅಭಿಮಾನ ಬರುತ್ತೆ. ಚುನಾವಣೆ ಮುಗಿದ ಬಳಿಕ ಅವ್ರಿಗೆ ಕನ್ನಡನೂ ಇಲ್ಲ, ನಾಡಿನ ಬಗ್ಗೆ ಅಭಿಮಾನನೂ ಇಲ್ಲ. ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರೆ, ಪಕ್ಕದ ತಮಿಳುನಾಡಲ್ಲಿ ನೋಡ್ರಿ ನೀವು, ರಾಜಕಾರಣಿಗಳ ಬಲ್ಲಿರುವಂತ ನಾಡಾಭಿಮಾನ, ಭಾಷಾಭಿಮಾನ ನಮ್ಮಲ್ಲಿರುವಂತ ಯಾವುದೇ ಶಾಸಕರಿಗಾಗಲಿ, ಸಚಿವರಿಗಾಗಲಿ, ಮುಖ್ಯಮಂತ್ರಿಗಳಿಗಾಗಲಿ ಇಲ್ಲ. ಇದು ಈ ನಾಡಿನ ದುರಂತ. ನಮ್ಮ ಕನ್ನಡಾಂಬೆ ಇಂಥವ್ರನ್ನ ಶಾಸಕರು ಮಾಡಿದ್ದೇ ದೊಡ್ಡ ದುರಂತ. ನಮ್ಮ ಜನರು ಕೂಡ ಇಂಥವ್ರನ್ನ ಆಯ್ಕೆ ಮಾಡ್ತಾರೆ, ಇದು ದೊಡ್ಡ ದುರಂತ. ಯಾಕಂದ್ರೆ ಇಂಥ ಹೇಳಿಕೆಗಳು ಬಂದಾಗ ಎಲ್ಲಾ ಪಕ್ಷ ಭೇದ ಮರೆತು ಇದನ್ನ ಪ್ರತಿಭಟಿಸಬೇಕು, ಅಂತವರನ್ನ ನಮ್ಮ ರಾಜ್ಯದಿಂದ ಗಡಿಪಾರ ಮಾಡಬೇಕು, ಅಂತವರ ಚಿತ್ರಮಂದಿರಗಳಲ್ಲಿ ಈ ನಾಡಿನಲ್ಲಿ ಪ್ರದರ್ಶನ ಆಗಲಿಕ್ಕೆ ಸರ್ಕಾರನೇ ಮುಂದಾಗಬೇಕು. ಸರ್ಕಾರ ಇವತ್ತು ಕಣ್ಮುಚ್ಕೊಂಡು ಕೂತಿದೆ. ಇವತ್ತು ನಾಡಪರ ಹೋರಾಟಗಾರರ ಬೀದಿಗಿಳಿದು ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮಾನ್ಯ ಸಿದ್ದರಾಮಯ್ಯನವರೇ, ಇದ್ರ ಬಗ್ಗೆ ಧ್ವನಿ ಎತ್ರಿ. ಇಂಥ ನಾಡದ್ರೋಹಿಗಳಿಗೆ ನಮ್ಮ ರಾಜ್ಯ ಸರ್ಕಾರದಿಂದ ಒಂದು ಸುತ್ತೋಲೆ ಹೊರಡಿಸ್ರಿ. ಕಮಲ್ ಹಾಸನ ಚಿತ್ರವನ್ನ ಈ ನಾಡಿನಲ್ಲಿ ನಾನು ಬಿಡುಗಡೆ ಆಗ್ಲಿಕ್ಕೆ ನಮ್ಮ ಸರ್ಕಾರ ಬಿಡುವುದಿಲ್ಲ ಅಂತೇಳಿ ಅಂದಾಗ ಮಾತ್ರ ಇಂಥ ನಾಡದ್ರೋಹಿಗಳಿಗೆ ಒಂದು ಎಚ್ಚರಿಕೆ ಗಂಟೆ ಆಗತ್ತೆ. ಯಾವನೂ ಕೂಡ ಮುಂದೆ ಇಂಥ ಒಂದು ಹೇಳಿಕೆ ಕೊಡಬೇಕಾದ್ರೆ ಅವರಿಗೆ ಒಂದು ಭಯ ಅನ್ನೋದು ಬರುತ್ತೆ. ನಮ್ಮ ನಾಡಿನಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ರಾಜಕಾರಣಿಗಳು ಎಲ್ಲರೂ ಒಬ್ಬೊಬ್ಬರು ಕೈಗೊಂಬೆ ಆಗ್ಬಿಟ್ಟಾರೆ. ಇಂಥ ಚಿತ್ರನಟರಿಗೆ ಹಾಡಿ ಹೊಗಳಕತ್ತಾರ. ಅದಕ್ಕೆ ನಮ್ಮ ನಾಡಿನ ಬಗ್ಗೆ ಇಷ್ಟೊಂದು ದುರಾಲೋಚನೆ ಬೇರೆಯವರಿಗೆ ಬರ್ಲಾಕತ್ತದ. ಈ ನೆಲದ ದುರಂತ ಇದು. ನಮ್ಮಂತ ಹೋರಾಟಗಾರರು ಬೀದಿ ನಿಂತು ನಾವು ಹೋರಾಟ ಮಾಡ್ತೀವಿ, ಇವರು ವಿಧಾನಸೌಧ ಕೂತು ಲಲ್ಲೆ ಹೊಡಿತಾರೆ. ಇದು ನಮ್ಮ ನಾಡಿನ ದುರಂತ ಅಂತೇಳಿ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಸರ್, ನಮ್ಮ ಮುಂದಿನ ನಡೆ ಏನೂ ಇಲ್ಲ. ಕಮಲ್ ಹಾಸನ್ ಕೂಡಲೇ ಕ್ಷಮೆಯಾಚನೆ ಮಾಡಬೇಕು. ಕ್ಷಮೆ ಯಾಚನೆ ಮಾಡುವುದಿಲ್ಲ ಅಂತಂದ್ರೆ ನಮ್ಮ ನಾಡಿನ ಯಾವುದೇ ಚಿತ್ರಮಂದಿರಗಳಲ್ಲಿ ಕಮಲ್ ಹಾಸನ್ನ ಮತ್ತು ನಟಿ ರಮ್ಯಾನ ಚಿತ್ರವನ್ನ ನಾವು ಪ್ರದರ್ಶನ ಮಾಡಕ್ಕೆ ಬಿಡಂಗಿಲ್ಲ. ಯಾಕಂದ್ರೆ ನಮ್ಮ ನಾಡಿನ ಬಗ್ಗೆ, ನಮ್ಮ ಭಾಷೆಯ ಬಗ್ಗೆ, ನಮ್ಮ ತಾಯಿಯ ಬಗ್ಗೆ ಇವರು ಅಪಮಾನ ಮಾಡಿ ಮಾತನಾಡ್ತಾರೆ. ಇಂಥವರಿಗೆ ನಮ್ಮ ನೆಲದಲ್ಲಿ ಅವಕಾಶ ಇಲ್ಲ ಅನ್ನುವಂಥದ್ದು ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಗಟ್ಟಿ ನಿರ್ಧಾರ. ಸಂತೋಷ್ ಪಾಟೀಲ್, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಸಂಚಾಲಕರು. ನನ್ನ ಜೊತೆಗೆ ಅಶೋಕ್ ಹಾರ್ವಾಳ್ ಅವರು, ನಮ್ಮ ಈ ಹೋರಾಟದ ಸಂಪೂರ್ಣ ನೇತೃತ್ವವನ್ನು ವಹಿಸಿದಂತವರು ನಮ್ಮ ಅಶೋಕ್ ಹಾರ್ವಾಳ್ ಅವರು ಹಾಗೂ ನಮ್ಮ ಎಲ್ಲ ಬಸವನ ಬಾಗೇವಾಡಿ, ಕೋಲಾರು, ನಿಡಗುಂದಿ ಎಲ್ಲ ನಮ್ಮ ತಾಲೂಕಿನ ಗ್ರಾಮ ಘಟಕದ ಪದಾಧಿಕಾರಿಗಳು ಇಲ್ಲಿ ಆಗಮಿಸಿದ್ದಾರೆ. ಎಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ನಾಡಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರ ಆದೇಶದ ಮೇರೆಗೆ ಇವತ್ತಿನ ದಿನ ಕಮಲ್ ಹಾಸನ, ಒಬ್ಬ ತಮಿಳು ಚಿತ್ರನಟ ಕಮಲ್ ಹಾಸನ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ತಮಿಳಿನಿಂದೇ ಕನ್ನಡ ಅಂತ ಹೇಳಿಕೆಸಿಂದ ಏನ ಉದ್ದತನ ಹೇಳಿಕೆ ನೀಡಿದ್ದಾನಲ್ಲ, ಅದರ ಅಂಗವಾಗಿ ಇವತ್ತಿನ ದಿನ ಪ್ರತಿಭಟನೆಯನ್ನ ಬಸವ ಜನ್ಮಸ್ಥಳದಿಂದಲೇ ಮಾಡೋಣ ಅಂತೇಳಿ ನಾನು ನಿನ್ನೆ ತಾನೇ ಸಂತೋಷ್ ಗೌಡ ಪಾಟೀಲ್ ರಾಜ್ಯ ಸಂಚಾಲಕರು ಇವರಿಗೆ ಜೊತೆ ಮಾತನಾಡಿದಾಗ ಆಯ್ತು ಹಾಕಿಕೊಳ್ಳಿ ನಾನು ಬರುತ್ತೇನೆ ಅಂದ ಬಳಿಕ ಇವತ್ತಿನ ದಿನ ನನ್ನೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಮತ್ತು ಗ್ರಾಮ ಘಟಕಗಳ ಅಧ್ಯಕ್ಷರುಗಳು ಮತ್ತು ಕಾರ್ಯಕರ್ತರು ಮತ್ತು ವಲಯ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ನೇತೃತ್ವದಲ್ಲಿ ಇವತ್ತಿನ ದಿನ ಕಮಲ ಹಾಸನ ಇಂಥ ಉದ್ದಟತನ ಹೇಳಿಕೆಯನ್ನ ಕೊಟ್ಟು ನಮ್ಮ ಕನ್ನಡದ ಮನಸ್ಸುಗಳಿಗೆ ಪ್ರತಿಯೊಬ್ಬ ಕನ್ನಡಿಗರು ಕೂಡ ಇದನ್ನ ಆಲೋಚಿಸಬೇಕು. ಪ್ರತಿಯೊಬ್ಬರು ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕನ್ನಡಿಗರು ಕೂಡ ಮನಸ್ಸಿಗೆ ನೋವನ್ನುಂಟು ಮಾಡಿದ್ದಾನೆ. ಅದರ ಜೊತೆಗೆ ಈಕೆ ಕರ್ನಾಟಕದಲ್ಲೇ ಇದ್ಕೊಂಡು ರಮ್ಯಾ ಅನ್ನುವಂಥ ಚಿತ್ರನಟಿ ಈಕಿನ ಬೆಳೆಸಿದವ್ರು ನಾವು ಕನ್ನಡಿಗರು ಅನ್ನೋದು ಮರೆತು ಮತ್ತು ಈಕಿನ ಸಂಸದೆಯನ್ನಾಗಿ ಮಾಡಿದ್ದೇವೆ, ಅದನ್ನು ಕೂಡ ಮರೆತು ಈಗ ಮಾಜಿ ಸಂಸದೆ ಅದಾಳ, ಅದನ್ನೆಲ್ಲ ಮರೆತು ಆ ತಮಿಳನ ಹಿಂದ ಕಮಲ ಹಾಸನ ಪರವಾಗಿ ಮಾತಾಡ್ತಾಳಪ್ಪ ಅಂದ್ರ ಈಕಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕ ಬಹಳ ಪ್ರಬಲವಾದಂತ ಶಕ್ತಿ, ನಾರಾಯಣಗೌಡರ ಮಹಿಳಾ ಸಂಘಟನೆ ಶಕ್ತಿ. ಈಕಿಗೆ ಯಾವುದೇ ಕಾರ್ಯಕ್ರಮದಲ್ಲಿ ಆಗಿರ್ಬೋದು, ಯಾವುದೇ ಫಿಲಂ ಬಿಡುಗಡೆಯಲ್ಲಿ ಆಗಿರ್ಬೋದು, ಆ ಫಿಲಂ ಬಿಡುಗಡೆಗೆ ಬೆಂಕಿ ಹಚ್ಚೋದು ಮತ್ತು ನಮ್ಮ ಮಹಿಳೆಯರಿಂದ ಈಕಿಗೆ ಚಪ್ಪಲಿ ಸೇವೆ ನಿರಂತರವಾಗಿ ಬೀಳ್ತದ. ಅದು ಯಾವುದೇ ಕಾರ್ಯಕ್ರಮದಲ್ಲಿ ಈಗಿನ ತೊಡಗಿಸಿಕೊಡ್ದಂಗೆ ನಮ್ಮ ನಾರಾಯಣಗೌಡರು ಆದೇಶ ಮಾಡ್ಯಾರ. ಮತ್ತು ಈ ಕಮಲ ಹಾಸನ ನಮ್ಮ ಕರ್ನಾಟಕ ಕಾಲಿಟ್ರ ಇನ್ನು ಕಾಲು ತೆಗೆಯುವ ಪ್ರಯತ್ನ ನಮ್ಮ ಕರವೇ ಕಾರ್ಯಕರ್ತರು ಸ್ನೇಹಕ್ಕೂ ಸಿದ್ಧ, ಸಮರಕ್ಕೂ ಬದ್ಧ ಅಂತ ಹೇಳ್ಕಿಸಿಂದ ನಾವು ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ. ಕಮಲ ಹಾಸನ ಚಿತ್ರ ಬಿಡುಗಡೆ ಆಗಬಾರ್ದು, ಕಮಲ ಹಾಸನ ಚಿತ್ರವನ್ನು ಕರ್ನಾಟಕದಲ್ಲಿ ಬ್ಯಾನ್ ಮಾಡಬೇಕು, ಕಮಲ ಹಾಸನ ಕರ್ನಾಟಕದಲ್ಲಿ ಯಾವುದೇ ಕಾರ್ಯಕ್ರಮ ಕೂಡ ಅಲವನ್ನು ನೀಡಬಾರ್ದು ಅಂತ ಹೇಳ್ಕಿಸಿಂದ ಘನ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೇನೆ. ಸಂತೋಷ್ ಗೌಡರು ಪಾಟೀಲ್ ಡಂಬಾಳ್ ಅವರು ಹೇಳಿದ ಹಾಗೆ ಮತ್ತು ಶ್ರೀಕಾಂತ ಬಿಜಾಪುರ ಅವರು ಹೇಳಿದ ಹಾಗೆ ಯಾವುದೇ ರೀತಿ ಸರ್ಕಾರ ಸಚಿವರಾಗಲಿ ಶಾಸಕರಾಗಲಿ ಈ ಕನ್ನಡ ಪರ ದನಿ ಎತ್ತುವುದು ಯಾರಾದ್ರು ಸಂಘಟನೆ ರಾಜ್ಯದಲ್ಲಿ ಇದ್ರ ಅದು ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರು. ಈ ರಾಜಕಾರಣಿಗಳು ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಯಾವುದೇ ಕನ್ನಡ ತಾಯಿಯ ಹುಟ್ಟು ನಮ್ಮ ತಾಯಿಗೆ ಅಪಮಾನ ಮಾಡ್ಯಾರ ಅಂದ್ರ ಅದು ನಮ್ಗೆ ಎಷ್ಟು ಮನಸ್ಸಿಗೆ ನೋವು ಹಾಕದ. ಪ್ರತಿಯೊಬ್ಬರು ಕನ್ನಡಿಗರು ಕೂಡ ಹೋರಾಟ ಮಾಡ್ತಾ ಹಾಕಬೇಕು. ಬರೀ ಕರ್ವೇ ಕಾರ್ಯಕರ್ತರು ಅಷ್ಟೇ ಅಲ್ಲ, ನಾರಾಯಣಗೌಡ ಸಂಘಟನೆ ಅಷ್ಟೇ ಅಲ್ಲ, ಇಡೀ ಫಸ್ಟ್ ಫಸ್ಟ್ ದನಿ ಎತ್ತವ್ರು ಯಾರು ಇದ್ರ ರಾಜ್ಯದಲ್ಲಿ ನಾರಾಯಣಗೌಡ್ರೆ. ಆದ್ರ ಈಗ ಕನ್ನಡದ ಮನಸ್ಸುಗಳಿಗೆ ನೆಲಕ್ಕ ಜಲಕ್ಕ ಭಾಷೆಗೆ ಧಕ್ಕೆ ಬಂದಾಗ ಸಚಿವರು ನಿಮ್ಮನ್ನ ಆರಿಸಿ ಕಳಿಸಿ ಎಲ್ಲರೂ ಕನ್ನಡಿಗರೇ ಓಟ್ ಹಾಕ್ಯಾರ. ನೀವು ಕನ್ನಡಿಗರಿಗೆ ಓಟ್ ಹಾಕೊಂಡು ನೀವು ವಿಧಾನಸೌಧ ಗಂಟೆ ಹೊಡ್ಯಾಕ ಕಳಿಸಿಲ್ಲ ನಿಮ್ಮನ್ನ.
ಇದು ಕನ್ನಡ ಪರ, ಕನ್ನಡ ಜನರ ಪರ, ಕನ್ನಡ ನಾಡ ಪರ, ಕನ್ನಡ ಸಾರ್ವಜನಿಕರ ಪರ ಏನೋ ಧಕ್ಕೆ ಬಂದ್ರೆ 12, ಸುಮಾರು 400 ವರ್ಷಗಳ ಇತಿಹಾಸ ಅದ. 400 ವಿಶ್ವಗುರು ಬಸವಣ್ಣನವರಾಗಿರ್ಬೋದು, ಬುದ್ಧ ಆಗಿರ್ಬೋದು, ಅಂಬೇಡ್ಕರ್ ಅವರಾಗಿರ್ಬೋದು, ಇತಿಹಾಸ ಯಾರೂ ಕೆಣಕದೆ ಇಂಥ ಸಂದರ್ಭದಲ್ಲಿ ಈ ಹುಚ್ಚ ಕಮಲ ಹಾಸನ ಒಬ್ಬ ಸೈಕೋ, ಅದು ಅವನ ಪಿಕ್ಚರ್ 5ನೇ ತಾರೀಕು ಏನೋ ಬಿಡುಗಡೆ ಆದತ್ತ. ಆ ಪಿಕ್ಚರ್ ಬಿಡುಗಡೆ ಆದ ಯಾವ ಯಾವ ಟಾಕೀಸಿನಲ್ಲಿ ಆಗಿರ್ತಾವೋ ಆ ಟಾಕೀಸ್ಗಳನ್ನು ಸುಟ್ಟು ಭಸ್ಮ ಮಾಡ್ತೇವೆ. ಅದ್ರ ಜೊತೆಗೆ ರಮ್ಯಾ ಈಕಿ ಸೋಂಗಲಾಡಿ ಅಂತ ಹೇಳ್ಕೇಸಿಂದ ಏನು ಬಿರುದು ಪಡೆದಾಳ. ಈಕಿ ರಮ್ಯಾ ನಮ್ಮ ಆಕಿ ಪಿಕ್ಚರ್ದಲ್ಲಿ ಭಾಗವಹಿಸಿದ ಕಾರಣಕ್ಕಾಗಿ ಏನು ಭಾಗವಹಿಸೋಳು, ಆಕಿ ದುಡ್ಡು ತೊಗೊಂಡವಳು, ಅವನ ಪರವಾಗಿ ನಿಂತಾಳ. ಈಕಿನ ಮೊದಲು ಕನ್ನಡಿಗರಿಂದ ಕನ್ನಡಕ್ಕೆ ಅಪಮಾನ ಆಗತ್ತಲ್ಲ, ಈಗಿನ ಸಂಶೋಧನೆ ಮಾಡ್ಯವಲ್ಲ ಒದ್ದು ನಮ್ಮ ಮಹಿಳಾ ಶಕ್ತಿ ಈಕಿಗೆ ಬುದ್ಧಿ ಕಲಿಸ್ತದ ಅಂತಕ್ಕಂಥ ಮಾತನ್ನು ಹೇಳಿ ನಾನೊಂದೆರಡು ಮಾತು ಮುಗಿಸ್ತೇನೆ. ಅಶೋಕ್.
ಮೂಲಕ ಅವರಿಗೆ ತಕ್ಕ ಉತ್ತರ ಕೊಡ್ತಾ ಇದ್ದೇವೆ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತ ನಾವು ಕಮಲ್ ಹಾಸನ್ನ ಇವತ್ತ ಭೂತದಾನ ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲಿ ಅಥವಾ ಜಿಲ್ಲಾ ಕೇಂದ್ರಗಳಲ್ಲಿ, ರಾಜ್ಯ ಮಟ್ಟದಲ್ಲಿ ನಾರಾಯಣಗೌಡರ ನೇತೃತ್ವ ಭೂತದಾನ ಮಾಡಿದ್ದು ಅಷ್ಟೇ ಅಲ್ಲ, ಅವರನ್ನು ನಮ್ಮ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಎಚ್ಚರಿಕೆ ನೀಡ್ತಾ ಇದ್ದೇವೆ. ಕನ್ನಡ ವಿರೋಧಿಗಳಿಗೆ, ಕನ್ನಡದ ಬಗ್ಗೆ ಮಾತಾಡ್ತಕ್ಕಂಥ ಕಮಲ್ ಹಾಸನನ್ನು ಕೂಡಲೇ ಬಂಧಿಸಬೇಕು. ಅವನಿಗೆ ಇನ್ನು ಮುಂದೆ ಕರ್ನಾಟಕ ರಾಜ್ಯಕ್ಕೆ ಕಾಲಿಡ್ಲಾರಂತಕ್ಕಂಥ ಒಂದು ಬಂದೋಬಸ್ತನ್ನು ಮಾಡಬೇಕು. ಮಾಡದೆ ಹೋದ್ರೆ ನಾವು ವಿಧಾನಸೌಧಕ್ಕೆ ಹೋರಾಟ ಮಾಡಬೇಕಾಗುತ್ತದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಬಂಧುಗಳೇ. ಅದಕ್ಕ ಕಮಲಾಸನೇ, ನೀನು ಒಂದು.